ಅಂತಂದ್ರೆ ಮೊದಲನೇದಾಗಿ ನಾವು ಒಳ್ಳೆಯ ಪುಸ್ತಕಗಳನ್ನು ಓದುವಂತ ಚಟ ಬೆಳೆಸ್ಕೋಬೇಕಾಗಿದೆ. ಈ ಮಾದಕ ದ್ರವ್ಯಗಳ ಚಟದ ಬದಲಾಗಿ ಒಳ್ಳೆಯ ಪುಸ್ತಕಗಳನ್ನು ಓದ್ಬೇಕು ನಾವು. ಯಾಕಂದ್ರೆ
Punjab Sindhu Gujarat Maratha Dravida Utkal Banga Vindhya Himachal Yamuna Ganga Uchchal ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾತೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
ಯಾವುದೇ ಮಾದಕ ವಸ್ತುಗಳು ಅಥವಾ ಹಾನಿಕರ ದ್ರವ್ಯಗಳನ್ನು ಎಂದಿಗೂ ಸೇವಿಸದಿರುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ಇತರರನ್ನು ಮಾದಕ ವಸ್ತು ಸೇವನೆಗೆ ಪ್ರೇರೇಪಿಸದಂತೆ ಎಚ್ಚರಿಕೆಯಿಂದ ಇರುತ್ತೇನೆ. ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು ಸಮಾಜದಲ್ಲಿ ಇದರ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ. ನಾನು ಆರೋಗ್ಯಪೂರ್ಣ, ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ಒಂದು ಬಹಳಷ್ಟು ಕಡೆ ಈ ಗಾಂಜಾ ಗಿಡಗಳನ್ನು ಬೆಳೆಯುವಂಥದ್ದು ಪ್ರವೃತ್ತಿ ಇದೆ. ನಿಮ್ಗೆ ಹೇಳಿದ್ರಲ್ಲ, ಗಾಂಜಾ ಬೇಕಂದ್ರೆ ನೀವು ಎಲ್ಲಾದ್ರೂ ರಿಸರ್ಚ್ ಮಾಡ್ರಿ, ಏನಾರು ಮಾಡ್ರಿ, ಇಲ್ಲಿ ತನಕ ಯಾವುದೇ ಒಂದು ಸ್ಟಡಿ ಇದು ಒಳ್ಳೆಯದು ಅಂತ ಪ್ರೂವ್ ಮಾಡಿಲ್ಲ. ಈ ತರ ಏನಾರ ನಿಮಗೆ ಮಾಹಿತಿ ಇದ್ರೆ, ಹೌದು, ನಮ್ಮ ಸುತ್ತಮುತ್ತಲ್ಲಿ, ನಮ್ಮ ತಾಂಡದಲ್ಲಿ, ನಮ್ಮ ಊರಲ್ಲಿ ಎಲ್ಲೋ ಹೊಲದಲ್ಲಿ ಈ ತರ ಬೆಳೀತಾ ಇದ್ದಾರೆ, ಕಬ್ಬಿನಲ್ಲಿ ಬೆಳೀತಾ ಇದ್ದಾರೆ, ತೊಗರಿ ಬೆಳೆದಿರ್ತಾರೆ, ಅದ್ರ ನಡು ಬೆಳೆದಿರ್ತಾರೆ ಅಂತ ಇದ್ರೆ ಒಂದು, ಯಾಕಂದ್ರೆ ಪೊಲೀಸರಿಗೆ ಬಂದು ಹೇಳುವಷ್ಟು ನಾವಿನ್ನೂ ಆಗಿಲ್ಲ. ನಿಮ್ಮ ಕೈಯಲ್ಲೇ ಮೊಬೈಲ್ ಇದೆ, ಮೊಬೈಲಲ್ಲಿ 1933 ಅಂತ ಇದೆ ಒಂದು number, toll free number 1933. ಅಥವಾ ಡ್ರಗ್ಸ್ ಫ್ರೀ ಕರ್ನಾಟಕ ಅಂತ ಒಂದು ಆಂಡ್ರಾಯ್ಡ್ ಆ್ಯಪ್ ಇದೆ. ಎಲ್ಲರ ಹತ್ರ ಮೊಬೈಲ್ ಇದಾವಲ್ಲ? ಇಲ್ಲ? ಸೊ ಇಲ್ಲ ಅಂದ್ರೆ ಸುಳ್ಳು ಹೇಳ್ತಾ ಇದ್ದೀರಿ ನೀವು.
ಅದಕ್ಕೆ ಹೇಳಿದೆ ನಾನು, ಎಲ್ಲದರಲ್ಲಿ ಒಂದು ಒಳ್ಳೆಯದು ಒಂದು ಕೆಟ್ಟದ್ದು ಇರ್ತದೆ. ಆ ಒಳ್ಳೆಯ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಜೊತೆಗೆ ಎರಡನೇದು ಏನು ಅಂತಂದ್ರೆ ಸಹವಾಸ. ನಮ್ಮ ಸಹವಾಸ ಉತ್ತಮವಾಗಿರ್ಬೇಕು ಯಾವಾಗಲೂ. ಸಹವಾಸ ಚೆನ್ನಾಗಿತ್ತು ಅಂದ್ರೆ ನಮ್ಮ ಜೀವನ ಸಂತೋಷಮಯವಾಗ್ತದೆ. ಅದಕ್ಕೆ ಸರ್ವಜ್ಞ ಹೇಳ್ತಾರೆ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂತ. ಅದಕ್ಕೆ ವಿಡಿಯೋದಲ್ಲಿ ನೋಡಿದ್ರಿ ನೀವು, ಆತ ಆ ಮಾದಕ ದ್ರವ್ಯಗಳ ಚಟವನ್ನು ಮಾಡ್ತಾ ಇರ್ತಕ್ಕಂಥ ಸಂಘ ದೋಷ ಮಾಡಿದ, ಸಂಘ ಸಹವಾಸ ಮಾಡಿದ. ಹೀಗಾಗಿ ಅದಕ್ಕೆ ಅವನು ಬಲಿಯಾಗಿ ತನ್ನ ಜೀವನವನ್ನೇ ಕಳ್ಕೊಂಡ. ಹೀಗಾಗಿ.